ಬಹುಶಃ ನಮ್ಮ ಶಾಸನ ಸಭೆಯಲ್ಲಿ ಈ ರೀತಿಯಾದಂತಹ ಒಂದು ಘಟನೆ ಮೊದಲನೇ ಬಾರಿಗೆ ನಡೆದಿದೆ ಅಂತ ನಾನು ಅನ್ಕೊಳ್ತೇನೆ. ನಂಬಿಕೆ ವಿಶ್ವಾಸಕ್ಕೆ ಒಂದು ವಿಷಪ್ರಾಸನವನ್ನ ಮಾಡಿದಂತ ಘಟನೆ ಇದು. ನಿನ್ನೆಯಿಂದ ಇದು ಸದನದ ವಸ್ತು ಆಗಿದ್ರೂ ಕೂಡ ಕಳೆದ ಒಂದು ವಾರ 15 ದಿನಗಳಿಂದ ರಾಜ್ಯದ ಬೇರೆ ಬೇರೆ ಸುದ್ದಿವಾಹಿನಿಗಳಲ್ಲಿ ಸಾರ್ವಜನಿಕವಾಗಿ ಇದರ ಬಗ್ಗೆ ಚರ್ಚೆಗಳು ನಡೀತಾನೆ ಇತ್ತು. ಒಬ್ಬ ಸಚಿವ ಸಂಪುಟದ ಸದಸ್ಯ ಸದನದ ಒಳಗೆ ಬಂದು ನನ್ನ ಮೇಲೆ ಹನಿ ಟ್ರ್ಯಾಪ್ ಅನ್ನ ಮಾಡಲಾಗಿದೆ, ಅದು
ಮಾಡಲಾಗಿದೆಯಲ್ಲ, ಮಾಡೋದಕ್ಕೆ
ಮಾಡ್ತಾ ಇದ್ದಾರೆ ಅಂತ ಹೇಳಿದ್ದಾರೆ.
ಪ್ರಯತ್ನ.
ಆ ಮನೆಯ ಸದಸ್ಯ ಅಫಿಷಿಯಲಿ ಟಿವಿಗೆ ಇಂಟರ್ವ್ಯೂ ಕೊಟ್ಟಿದ್ದಾರೆ, ನನ್ನ ಮೇಲೂ ಕೂಡ ಹನಿ ಟ್ರ್ಯಾಪ್ ಅನ್ನು ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡಿದ್ರು ಅಂತೇಳಿ ಆ ಮನೆಯ ಸದಸ್ಯನು ಕೂಡ ಒಬ್ರು ಹೇಳಿಕೆಯನ್ನು ಕೊಟ್ಟಿದ್ದಾರೆ, ನಿಮ್ಮದೇ ಪಾರ್ಟಿಯವರು. ಈ ರೀತಿ ಒಬ್ಬ ನಿಮ್ಮ ಸಚಿವ ಸಂಪುಟದ ಸದಸ್ಯರೊಬ್ರು ಹನಿ ಟ್ರ್ಯಾಪ್ನ ಫ್ಯಾಕ್ಟರಿ, ಸಿಡಿ ಫ್ಯಾಕ್ಟರಿ ರಾಜ್ಯದಲ್ಲಿ ನಡೀತಾ ಇದೆ ಅಂತ ಅಂದಾಗ್ಲೂ ಕೂಡ ಇದನ್ನ ಸರ್ಕಾರ ಗಂಭೀರವಾಗಿ ತೆಗೆದುಕೊಳ್ಳೋದಿಲ್ಲ ಅಂತಂದ್ರೆ ನಾವೆಲ್ಲ ಒಂದು ಗೌರವವಾಗಿ ಶಾಸನ ಸಭೆಗೆ ಬಂದಂತವ್ರು. ಹನಿ ಟ್ರ್ಯಾಪಿಗೆ ಪಾರ್ಟಿನೂ ಇಲ್ಲ, ಜಾತಿನೂ ಇಲ್ಲ, ವ್ಯಕ್ತಿಯೂ ಇಲ್ಲ. ಹನಿ ಟ್ರ್ಯಾಪಿಗೆ ಕೇವಲ ಅಧಿಕಾರದ ದಾಹ ಅಷ್ಟೇ, ಬೇರೆ ಏನಿಲ್ಲ. ಇಂಥ ಪ್ರಸಂಗ ಯಾರ ಜೀವನದಲ್ಲೂ ಕೂಡ ಬರಬಾರ್ದು. ಇದರಲ್ಲಿ ಯಾರೇ ಆಗಿದ್ರು ಕೂಡ ಇದನ್ನ ನಿರ್ದಾಕ್ಷಿಣ್ಯವಾಗಿ ಒಂದು ಇತಿಶ್ರೀಯನ್ನು ಆಡಬೇಕಾಗಿರುವಂತದ್ದು ಮುಖ್ಯಮಂತ್ರಿಗಳ ಕರ್ತವ್ಯ ಇದೆ.
ಓಕೆ,
ಆ ಹಿನ್ನೆಲೆಯಲ್ಲಿ ನಾನು ನಿಮ್ಮ ಹತ್ರ ಆಗ್ರಹ ಮಾಡೋದು, ಬಜೆಟ್ ಅನ್ನ ಪಾಸ್ ಮಾಡಿಕೊಡ್ಲಿಕ್ಕೆ, ನಿಮ್ಮ ಉತ್ತರ ಕೇಳಲಿಕ್ಕೆ ನಾವೆಲ್ಲರೂ ಉತ್ಸುಕರಾಗಿದ್ದೀವಿ, ಇದ್ರ ಬಗ್ಗೆ ಎರಡನೇ ಮಾತಿಲ್ಲ. ಅದಕ್ಕಿಂತ ಮುಂಚೆ ನಿಮ್ಮ ಸಚಿವ ಸಂಪುಟದ ಸದಸ್ಯರ ಬಗ್ಗೆ ಸದಸ್ಯರು ನಿನ್ನೆ ಹೇಳಿರುವಂತಹ ವಿಷಯಕ್ಕೆ ಸಂಬಂಧಪಟ್ಟಂತೆ ನೀವು ದಯಮಾಡಿ ಉತ್ತರವನ್ನು ಕೊಡಬೇಕು ಇವತ್ತು. ಇದರಲ್ಲಿ ಯಾರು ಕೈವಾಡ, ನಿಮ್ಮ ಸಚಿವ ಸಂಪುಟದ ಸದಸ್ಯರೇ ಇದರಲ್ಲಿ ಕೈವಾಡ ಆಗಿದ್ರೆ ಆ ಸಚಿವನನ್ನ ವಜಾ ಮಾಡಿ ನಂತರ ನೀವು ಬಜೆಟ್ ಉತ್ತರ ಕೊಡಿ. ಇಲ್ಲ ಅಂತಂದ್ರೆ ಯಾರ ನೈತಿಕತೆಯೂ ಉಳಿಯೋದಿಲ್ಲ ಈ
ಮಾನ್ಯ ಸಭಾಧ್ಯಕ್ಷರೇ,
ಆಯ್ತು ಸುನೀಲ್, ಆಯ್ತು, ತಾವು
ಸದನದಲ್ಲಿ, ಯಾರ ನೈತಿಕತೆಯೂ ಕೂಡ ಉಳಿಲಿಕ್ಕೆ ಸಾಧ್ಯ
ನಿನ್ನೆನೆ
ಹೇಳಿದ್ದೀರಿ,
ಇಲ್ಲ.
ಗೃಹ ಸಚಿವರು ಉತ್ತರ ಕೊಟ್ಟಿದ್ದಾರೆ.
ಹಾಗಾಗಿ ನನಗೆ ಗೊತ್ತಿಲ್ಲ, ನಾನೇನು ಆರೋಪ
ಆಯ್ತು
ನಿನ್ನೆನೆ ಗೃಹ ಸಚಿವರು ಉತ್ತರ ಕೊಟ್ಟಿದ್ದಾರೆ.
ಮಾಡಿದ್ದಲ್ಲ, ಆರೋಪ
ಆಯ್ತು, ಅದು ಹೇಳಿದ್ದೀರಿ,
ಮತ್ತೆ ಇವತ್ತು ಚರ್ಚೆಗೆ ಏನು ಅಗತ್ಯತೆ
ಮಾಡಿರುವಂತದ್ದು ನಿಮ್ಮ ಸಚಿವ ಸಂಪುಟದ ಸದಸ್ಯರು.
ಆಯ್ತು, ಅದನ್ನು
ಏನಿಲ್ಲ.
ದಿನೇಶ್, ಒಂದ್ ನಿಮಿಷ, ಮುಗಿಸ್ಬಿಡ್ತಾರೆ.
ಎಲ್ಲರೂ ಕೂಡ ಪಕ್ಷಭೇದ ಮರೆತು
ಒಂದೇ ನಿಮಿಷ, ಒಂದೇ ನಿಮಿಷ, ಒಂದೇ ನಿಮಿಷ,
ಆಯ್ತು, ತಾವು ಹೇಳಿದ್ದೀರಿ, ಅದನ್ನು
ಇದನ್ನ
ಒಂದೇ ನಿಮಿಷ.
ಉತ್ತರ ಕೊಡ್ತಾರೆ.
ಖಂಡಿಸಬೇಕಾಗಿರೋದು. ಹಾಗಾಗಿ ನನಗೆ ಗೊತ್ತಿಲ್ಲ, ಇಂಟೆಲಿಜೆನ್ಸಿ ಇರುವಂತದ್ದು ನಿಮ್ಮ ಹತ್ರ, ನನ್ನ ಹತ್ರ ಇಂಟೆಲಿಜೆನ್ಸಿ ಇಲ್ಲ, ಹೋಮ್ ಮಿನಿಸ್ಟರ್ ಹತ್ರ ಇಂಟೆಲಿಜೆನ್ಸಿ ಇಲ್ಲ, ನಿಮ್ಮ ಹತ್ರ ಇಂಟೆಲಿಜೆನ್ಸಿ ಇರೋದು. ಸದನದ ವಸ್ತು ನಿನ್ನೆ ಆಗಿದ್ರೂ ಕೂಡ ಕಳೆದ 15 ದಿನಗಳಿಂದ ಈ ಸುದ್ದಿ ಹರಿದಾಡ್ತಾ ಇದೆ ಅಂತಂದ್ರೆ ಒಬ್ಬ ಸಚಿವ ಸಂಪುಟದ ಸದಸ್ಯನ ಮನೆ ಮೇಲೆಯೇ ಹನಿ ಟ್ರ್ಯಾಪ್ ಬಂದಾಗ್ಲೂ ಕೂಡ ನಿಮ್ ಇಂಟೆಲಿಜೆನ್ಸ್ ಏನ್ ಮಾಡ್ತಾ ಇತ್ತು? ನೀವು ನಿಮ್ಮ ಸಚಿವ ಸಂಪುಟದ ಸದಸ್ಯನಿಗೆ ನೀವು ರಕ್ಷಣೆಯನ್ನು ಕೊಡ್ಲಿಕ್ಕೆ ಆಗ್ಲಿಲ್ಲ ಅಂತಂದ್ರೆ ಇನ್ ರಾಜ್ಯದ ಜನರ ಪರಿಸ್ಥಿತಿ ಏನಾಗಬೇಕು? ಹಾಗಾಗಿ ಇದರಲ್ಲಿ ನಿಜವಾಗ್ಲೂ ನಿಮ್ ಪಕ್ಷದವರೇ ಇದ್ರೆ ಅಥವಾ ನಮ್ಮ ಪಾರ್ಟಿಯಲ್ಲಿ ಯಾರು ಇದ್ರೆ ದಯಮಾಡಿ ಅದನ್ನು ವಜಾ ಮಾಡಿ ನಂತರ ನೀವು ಬಜೆಟ್ ವಿಷಯಕ್ಕೆ ಬನ್ನಿ.
ಓಕೆ ಓಕೆ
ಇಲ್ಲ ಅಂತಂದ್ರೆ ಈ ಸದನ ಗೌರವ ಬರ್ಲಿಕ್ಕೆ ಸಾಧ್ಯ ಇಲ್ಲ.
ಓಕೆ,
ಹಾಗಾಗಿ ಇಲ್ಲಿ ಒಬ್ಬ ಸಚಿವ ಮೊಗಸಾಲಿನಲ್ಲಿ ಕೂತ್ಕೊಂಡು ನಮ್ಮ ಪಾರ್ಟಿಯರೇ ಇದಕ್ಕೆ ಯಾರೋ ಇದ್ದಾರೆ ಅಂತ ಒಬ್ರು ಹೊರಗಡೆ ಹೇಳಿಕೆ ಕೊಡೋದು, ಇನ್ನೊಬ್ರು ಇಲ್ಲಿ ಬಂದು ನನ್ನ ಮೇಲೆ ಹನಿ ಟ್ರ್ಯಾಪ್ ಮಾಡುವಂತ ಪ್ರಯತ್ನ ನಡೆದಿದೆ ಅಂತೇಳಿ ನಾನು ಗೃಹ ಸಚಿವರಿಗೆ ತನಿಖೆ ಮಾಡಿ ಅಂತ ಇಲ್ಲಿ ಸದನದಲ್ಲಿ ರಿಕ್ವೆಸ್ಟ್ ಮಾಡಿದ್ರೆ ಏನಾಗಬೇಕು ಇಲ್ಲಿ ಪರಿಸ್ಥಿತಿ?
ಆಯ್ತು ಸುನೀಲ್,
ಹಾಗಾಗಿ ಸಚಿವ ಸಂಪುಟ ಹೆಂಗ್ ನಡೀತಾ ಇದೆ? ನೈತಿಕತೆ ಇಲ್ಲೇನು ಸಚಿವ ಸಂಪುಟಕ್ಕೆ? ಮುಖ್ಯಮಂತ್ರಿಗಳಿಗೆ ನೈತಿಕತೆ ಇಲ್ವಾ? ಹಾಗಾಗಿ ದಯಮಾಡಿ ನೀವು ಬಜೆಟ್ಗೆ ಆಮೇಲೆ ಬನ್ನಿ, ನಾಳೆ ಸೋಮವಾರಕ್ಕೆ ಬಜೆಟ್ ಮುಂದೂಡಿ, ಏನ್ ತೊಂದರೆ ಇಲ್ಲ. ಫಸ್ಟ್ ಇದಕ್ಕೊಂದು ಆನ್ಸರ್ ಮಾಡಿ, ರಾಜ್ಯದ ಜನರಿಗೆ ಒಂದು ನೈತಿಕವಾದಂತ ಬೆಂಬಲ ಕೊಡಿ. ಇಲ್ಲಿ ಯಾರು ಹೆಂಗ್ ಬೇಕಂಗಾರ ಹೆಂಗ್ ಬೇಕಾದ್ರೆ ಇಲ್ಲಿ ಅಧಿವೇಶನ ನಡೆಯುತ್ತೆ, ಯಾರು ಹೆಂಗ್ ಬೇಕಾದ್ರೂ ಹನಿ ಟ್ರ್ಯಾಪ್ ಮಾಡಬಹುದು ಅಂದ್ರೆ ಆಗಲ್ಲ.
ಆಯ್ತು, ಹೇಳಿದ್ರಲ್ಲ, ವಿಚಾರ ಎಲ್ಲ ಹೇಳಿದಿರಿ.
ನಿಮ್ಮ ನಾಡಿದ್ದು ನಿಮ್ ಚೇರಿಗೂ ಧಕ್ಕೆ ಬರುತ್ತೆ, ಇನ್ನೊಬ್ರು ಚೇರಿಗೂ ಧಕ್ಕೆ ಬರುತ್ತೆ. ಇದನ್ನ ಯಾವ ಕಾರಣಕ್ಕೂ ಸಹಿಸ್ಕೊಳ್ಳಿಕ್ ಸಾಧ್ಯ ಇಲ್ಲ. ಹಾಗಾಗಿ ನೀವು ದಯಮಾಡಿ ಮಾನ್ಯ ಮುಖ್ಯಮಂತ್ರಿಗಳೇ, ಈ ಸದನದಲ್ಲಿ ದೇಶಪಾಂಡೆ ಬಿಟ್ರೆ ನೀವೇ ಹಿರಿಯ ಸದಸ್ಯರು, ನಮಗೆಲ್ಲರಿಗೂ ಕೂಡ ಮಾರ್ಗದರ್ಶನ ಮಾಡಬೇಕು. ಈ ಸದನದ ನೈತಿಕತೆಯ ಮೌಲ್ಯವನ್ನ ಎತ್ತಿಡಿಬೇಕು ನೀವು ಇವತ್ತು. ಹಾಗಾಗಿ ನೀವು ಬಜೆಟ್ಟಿನ ಬಗ್ಗೆ ಆನ್ಸರ್ ಅನ್ನು ಕೇಳಲಿಕ್ಕೆ ನಾವು ತಯಾರಿಲ್ಲ. ಈಗ ನೀವು ಅದಕ್ಕೆ ಉತ್ತರ ಕೊಟ್ಟು ನಂತರ ಇದಕ್ಕೆ ಬಜೆಟ್ ಬಂದ್ರೆ ನಾವು ಆ ಬಜೆಟ್ ಅನ್ನ ಪಾಸ್ ಮಾಡ್ಕೊಡ್ಲಿಕ್ಕೆ ನಮ್ದು ಏನು ವಿರೋಧ ಇಲ್ಲ, ನಾವು ಮಾಡ್ಕೊಡ್ತೀವಿ. ಆದ್ರೆ ಇದಕ್ಕೆ ಉತ್ತರ ಕೊಡಬೇಕು ಅಂತ ನಾನು ಆಗ್ರಹಿಸ್ತೇನೆ.
ಸನ್ಮಾನ್ಯ ಅಧ್ಯಕ್ಷರು, ಒಂದೇ ನಿಮಿಷ, ಒಂದೇ ನಿಮಿಷ, ಒಂದೇ ನಿಮಿಷ,
ಸನ್ಮಾನ್ಯ ಅಧ್ಯಕ್ಷರೇ, ಯಾವಾಗಲೂ ಅವರು ವಿರೋಧ ಪಕ್ಷದವರು.
ಒಂದೇ ನಿಮಿಷ ನೋಡಿ, ಒಂದೇ ನಿಮಿಷ, ಒಂದೇ ನಿಮಿಷ. ಆಯ್ತು, ನಾನ್ ಮಾತಾಡಕ್ ಅಧಿಕಾರ ಇದೆ, ನಾನ್ ಮಾತಾಡಕ್
ಏನು ರಾಜಣ್ಣ ಅವ್ರು ಹೇಳಿದ್ರು,
ಜಾರ್ಜ್ ಅವರೇ,
ಅಧಿಕಾರ ಇದೆ.
ರಾಜಣ್ಣ ಅವ್ರು ಹೇಳಿದ್ರು ಮಾನ್ಯ ಸಭಾಧ್ಯಕ್ಷರೇ,
ನೋಡಿ ನೋಡಿ ಅಧ್ಯಕ್ಷರೇ,
ಆಯ್ತು
ಅದಕ್ಕೆ ಗೃಹ ಸಚಿವರು ಉತ್ತರ ಕೊಟ್ಟಿದ್ದಾರೆ,
ಅಧ್ಯಕ್ಷರೇ,
ಆಯ್ತು ಆಯ್ತು,
ಇದರ ತನಿಖೆ ಮಾಡ್ತೀವಿ ಅಂತ.
ದಿನೇಶ್,
ಮುಖ್ಯಮಂತ್ರಿಗಳು
ಯಾವ ತನಿಖೆ?
ಮುಖ್ಯಮಂತ್ರಿಗಳಿದ್ದಾರೆ, ನೀವ್ಯಾಕೆ ಎದ್ದೊಳ್ತೀರಾ?
ಉನ್ನತ ಮಟ್ಟದ ತನಿಖೆ ಅಂದ್ರೆ ಏನ್ ಮಾಡಕ್ ಹೊರಟಿದ್ದೀರಿ?
ಮುಖ್ಯಮಂತ್ರಿಗಳಿದ್ದಾರೆ, ನೀವ್ಯಾಕೆ ಎದ್ದೊಳ್ತೀರಾ?
ಈ
ಬಿಡಿ,
ಅವ್ರು
ತನಿಖೆನ
ಒಂದೇ ನಿಮಿಷ
ಹೇಳಿರುವಂತದ್ದು
ಯಾವ್ದೋ ಪೊಲೀಸ್ ಸ್ಟೇಷನ್ FIR
ಕೂತ್ಕೊಳ್ಳಿ.
ಮಂತ್ರಿಗಳನ್ನ ಚರ್ಚೆ ಮಾಡಿ ಮಾಡಿ ಅಂತ ಅದ್ರ ಬಗ್ಗೆ ಏನಿಲ್ಲ.
ಮಾಡಿ ಯಾವ್ದೋ ಕಾನ್ಸ್ಟೇಬಲ್ ತನಿಖೆ ಮಾಡಿಸ್ತೀರಾ?
ಮುಖ್ಯಮಂತ್ರಿಗಳಿದ್ದಾರೆ, ಕೂತ್ಕೊಳ್ಳಿ.
ಆಯ್ತು, ಈಗ
ಯಾವ್ದೋ ಕಾನ್ಸ್ಟೇಬಲ್
ಸನ್ಮಾನ್ಯ
ಪ್ರತಿಪಕ್ಷ ನಾಯಕರು ಮಾತಾಡಿ.
ತನಿಖೆ
ಮುಖ್ಯಮಂತ್ರಿ
ಈಗ
ಮಾಡಿಸ್ತೀರಾ ಇದನ್ನ?
ಬಂದಿರೋದು ಬಜೆಟ್ ಬಗ್ಗೆ ಮಾತಾಡೋದಕ್ಕೆ,
ಒಂದ್ ನಿಮಿಷ ಕೂತ್ಕೊಳ್ರಿ,
ದಯಮಾಡಿ
ಆರಗ
ಬಗ್ಗೆ
ಒಂದ್ ನಿಮಿಷ ಕೂತ್ಕೊಳ್ಳಿ.
ದಿನೇಶ್ ಗುಂಡೂರಾವ್ ಸಮರ್ಥನೆ ಮಾಡ್ಕೋಬೇಡಿ.
ಸಿಎಂ ಅವರು ಇದ್ದಾರೆ, ಮಾತಾಡ್ತಾರೆ,
ಸುಮ್ಮನೆ ಪದೇ ಪದೇ ಇದ್ರ ಬಗ್ಗೆ ಚರ್ಚೆ
ಇದನ್ನ ಯಾರೋ
ಕೂತ್ಕೊಳ್ಳಿ.
ಮಾಡಿ ಏನಿದೆ ಇದಕ್ಕೆ?
ಆಯ್ತು, ಪ್ರತಿಪಕ್ಷ ನಾಯಕರು ಮಾತಾಡ್ತಾರೆ.
ಕಾನ್ಸ್ಟೇಬಲ್ ಎನ್ಕ್ವೈರಿ ಮಾಡ್ಲಿಕ್ಕೆ ಆಗಲ್ಲ. ಇದನ್ನ
ಸನ್ಮಾನ್ಯ ಅಧ್ಯಕ್ಷರೇ,
ಎನ್ಕ್ವೈರಿ ಮಾಡ್ತಾರೆ.
ಯಾವ ತನಿಖೆ ಅಂತ ಹೇಳಿ.
ಇದೇನು ಹನಿ ಟ್ರ್ಯಾಪ್ ಏನು ಹೊಸದೇನಲ್ಲ, ಬಹಳ ಕಡೆ
ಸನ್ಮಾನ್ಯ ಅಧ್ಯಕ್ಷರೇ, ಈಗ
ಹೌದ್ರಿ, ಇದಕ್ಕೊಂದು
ನಡೆದಿದೆ.
ಒಂದ್ಸರಿ
ಇತಿಶ್ರೀ ಆಡ್ಬೇಕು. ಹಂಗಾರೆ ಇದನ್ನ ಕಂಟಿನ್ಯೂ ಮಾಡ್ತೀರೇನು?
ಇತಿಶ್ರೀ ಯಾರು ಆಡಕ್ಕಾಗೋದಿಲ್ಲ.
ಒಂದೇ ನಿಮಿಷ,
ಇತಿಶ್ರೀ ಆಡ್ಬೇಕಾದ್ರೆ
ಇದಕ್ಕೊಂದು ಕಂಟಿನ್ಯೂ ಮಾಡ್ತೀರಾ? ಇದಕ್ಕೆ ಇತಿಶ್ರೀ ಆಡೋದ್ ಬೇಡವಾ?
ಒಂದೇ ನಿಮಿಷ,
ಇಂಥ ಘಟನೆಗಳು
ಯಾರ್ ನಾವು ನೀವು ಅಂತಲ್ಲ, ಇದಕ್ಕೊಂದು ಇತಿಶ್ರೀ
ಒಂದೇ ನಿಮಿಷ,
ಅಂತ ಹೇಳಿದ್ರೆ
ಆಡಿ, ಇದಕ್ಕೊಂದು ಇತಿಶ್ರೀ ಆಡಿ.
ಇಲ್ಲ, ನೀವ್ ಹೇಳಿದಂತೀವಿ, ನೈತಿಕತೆ ಇರ್ಬೇಕು.
ಕ್ರಮ, ನೈತಿಕತೆ
ಯಾರಿಗೆ ಯಾರು ರಕ್ಷಣೆಗೆ ಬರಬೇಡಿ
ಇಲ್ಲ
ಕ್ರಮ
ಇದ್ರಲ್ಲಿ.
ಒಂದೇ ನಿಮಿಷ.
ತಗೊಳ್ತಕ್ಕಂಥದ್ದು
ಯಾಕೆ
ಮಾನ್ಯ
ಮಾಡ್ತೀವಪ್ಪ.
ಆಯ್ತು, ಪ್ರತಿಪಕ್ಷ ನಾಯಕರು
ಅಧ್ಯಕ್ಷರೇ,
ಇತಿಶ್ರೀ ಆಡ್ಬೇಕು.
ಯಾಕೆ ಸಿಟ್ಟಿಗೆ ಉದ್ವೇಗ ಬೇಡ?
ಮಾತಾಡ್ಲಿ.
ಯಾಕ ಉದ್ವೇಗ ಯಾಕೆ ತಗೊಂತಾ ಇದ್ದೀರಾ?
ಏನ್ ಬರೀ ಶಾಸಕರು ಮಾತ್ರನಾ?
ದಿನೇಶ್
ಒಂದೇ ನಿಮಿಷ.
ಮಾನ್ಯ
ಅವ್ರು ಮಾತಾಡ್ಲಿ,
ಸನ್ಮಾನ್ಯ ಅಧ್ಯಕ್ಷರೇ,
ಸಭಾಧ್ಯಕ್ಷರೇ, ಹನಿ
ಮಾತಾಡಿ ನೋಡಿ.
ನನಗೆ ಅವಕಾಶ ಕೊಟ್ಟಿದ್ದಾರೆ, ನನಗೆ ಅವಕಾಶ ಕೊಟ್ಟಿದ್ದಾರೆ.
ಟ್ರ್ಯಾಪ್ ನಲ್ಲಿ ಬರೀ ಶಾಸಕರಿದ್ದಾರಾ? ಯಾರೋ ಇದ್ದಾರೆ.
ಒಂದೇ ನಿಮಿಷ.
ಯಾರಾಗ ನಿಮ್ಗೆ ಯಾಕೆ ಮಾತಾಡ್ತೀರಿ ಈಗ?
ಜ್ಞಾನೇಂದ್ರ, ಜ್ಞಾನೇಂದ್ರ,
ಚರ್ಚೆ ಮುಗ್ದಿದೆ, ಉತ್ತರ ಕೊಟ್ಟಾಗಿದೆ,
ಅವ್ರಿಗೆ ಹೇಳಿ.
ಜ್ಞಾನೇಂದ್ರ,
ಪದೇ ಪದೇ ಚರ್ಚೆ ಮಾಡೋ ಅವಶ್ಯಕತೆ ಏನಿಲ್ಲ.
ಅರಗ ಅವ್ರೆ,
ಈಗ ಅಧ್ಯಕ್ಷರೇ, ಇಂಟೆಲಿಜೆನ್ಸ್ ಇರೋದು ಮುಖ್ಯಮಂತ್ರಿ ಹತ್ರ, ಮುಖ್ಯಮಂತ್ರಿ ಉತ್ತರ ಕೊಡ್ತಾರೆ.
ಒಂದ್ ನಿಮಿಷ ಅಧ್ಯಕ್ಷರೇ, ಇದು ನಿನ್ನೆ
ಯಾಕೆ ಅಗತ್ಯ ಬರುತ್ತೆ ಮಾತಾಡ್ತೀರಿ ಇವ್ರೆ?
ನಿನ್ನೆ
ಮುಖ್ಯಮಂತ್ರಿ ಅವರು ರಿಪ್ಲೈ ಮಾಡ್ಲಿಕ್ಕೆ ಬರುವಾಗ ಈ ತರ
ಒಂದ್ ನಿಮಿಷ. ಅರಗ ಜಯನಂದ ಅವ್ರೆ, ಅವ್ರು
ನಿನ್ನೆ
ಮಾಡ್ತಾರೆ.
ಮಾತಾಡ್ತೀರಿ, ಯಾಕೆ ಮಾತಾಡ್ತೀರಿ?
ಒಂದೇ ನಿಮಿಷ.
ಇವರು
ನಿನ್ನೆ ಅಧ್ಯಕ್ಷರೇ,
ಆಯ್ತು,
ಮಾಡ್ತಾರೆ.
ನಿನ್ನೆ
ನೀವು ಕೂತ್ಕೊಳ್ತಾರೆ, ನೀವು ಕೂತ್ಕೊಳ್ಳಿ.
ಮುಖ್ಯಮಂತ್ರಿಯವರ ಉತ್ತರ ಕೊಡುವಾಗ
ಮುಖ್ಯಮಂತ್ರಿಗಳ ಒಂದು ಜವಾಬ್ದಾರಿ.
ಆಯ್ತು, ನೀವು ಮಾತಾಡಿ, ಮುಖ್ಯ ಹೇಳ್ತಾರೆ ಕಂಟಿನ್ಯೂ.
ಜಾಜೋರೆ, ಒಂದ್ ನಿಮಿಷ ಕೂತ್ಕೊಳ್ಳಿ, ಒಂದ್ ನಿಮಿಷ.
ಸದನದಲ್ಲಿ ಇಷ್ಟು ಚರ್ಚೆ ಆಗಿದೆ, ಇನ್ನು ಯಾವ ಚರ್ಚೆ ಆಗಬೇಕು?
ಮುಖ್ಯಮಂತ್ರಿಗಳು ಈ ರಾಜ್ಯಕ್ಕೆ ಯಾವ ರೀತಿ ಮುಖ್ಯಮಂತ್ರಿಗಳು ಅದೇ ರೀತಿ ಅವರು ಇಡೀ ಕ್ಯಾಬಿನೆಟ್ಗೆ, ನಾನು ಕ್ಯಾಬಿನೆಟ್ ಸಚಿವನಾಗಿದ್ದೀನಿ, ಇಡೀ ಕ್ಯಾಬಿನೆಟ್ಗೆ ಅವರೇ ಹೆಡ್ ಮಾಸ್ಟರ್
ಅಧ್ಯಕ್ಷರೇ, ಅನಿವೆಲ್ಲ ಟಾಪ್ ಇಲ್ಲ.
ಶಿವಲಿಂಗ ಅವ್ರೆ,
ಇದ್ದಂಗೆ, ಅವರೇ ಹೆಡ್ ಮಾಸ್ಟರ್ ಇದ್ದಂಗೆ. ಆ ಕ್ಯಾಬಿನೆಟ್ ಇಲ್ಲಿರೋ ಅಂತ ಸಚಿವರ ಒಂದು ಜವಾಬ್ದಾರಿ ಮುಖ್ಯಮಂತ್ರಿಗಳ ಮೇಲೆ ಇರ್ತದೆ.
ಅವರ ಕಾಪಾಡುವಂಥದ್ದು ಕೂಡ ಮುಖ್ಯಮಂತ್ರಿಗಳ ಜವಾಬ್ದಾರಿ. ಒಬ್ಬ ಮುಖ್ಯಮಂತ್ರಿ, ಒಬ್ಬ ಸಚಿವರು ರಾಜಣ್ಣ ಅವರು ಒಂದ್ ರೀತಿ ಅವರು ಆಚೆ ಹೇಳ್ಬೋದಾಯ್ತು, ಇನ್ನೊಬ್ರು ಯಾರೋ ಮಂತ್ರಿ ಹೇಳಿದ್ದಾರೆ ಹೋಗಿ ಕಂಪ್ಲೇಂಟ್ ಕೊಡ್ಲಿ ಅಂತ ಹೇಳಿ ಹೇಳಿದ್ದಾರೆ. ಆದ್ರೆ ಆ ಮಂತ್ರಿ ಸದನದಲ್ಲಿ ಬಂದು ಕಣ್ಣೀರ್ ಹಾಕ್ತಾರೆ, ಆತಂಕ ವ್ಯಕ್ತ ಮಾಡ್ತಾರೆ ಅಂತ ಹೇಳಿದ್ರೆ ಅಲ್ಲ, ಇದು ಯಾವ ಸ್ಥಿತಿಗೆ ನಾವಿದ್ದೀರಿ ಅಂತ
ಸಭಾಧ್ಯಕ್ಷರೇ, ಕಣ್ಣೀರ್ ಹಾಕಿದ್ರು ಇವೆಲ್ಲ ಸುಮ್ನೆ
ಯಾರ್ ಕಣ್ಣೀರ್
ಹೇಳಿ
ನಿಮ್ಮ
ಹಾಕ್ತಾರೋ?
ಅಧ್ಯಕ್ಷರೇ.
ವರ್ತನೆಗಳು
ಅದೊಂದೇ
ಹೇಳ್ತೀರಲ್ರಿ, ಯಾರು ಕಣ್ಣೀರ್
ವಿರೋಧ ಪಕ್ಷ ನಾಯಕರೇ,
ಅಲ್ಲಲ್ಲ, ಅದೊಂದೇ ಅಲ್ಲ, ಇಲ್ಲಿ
ಯಾರ್ ಕಣ್ಣೀರ್ ಹಾಕ್ತಾರ?
ಕಣ್ಣೀರ್ ಅವ್ರು ಇದ್ದದನ್ನ ಹೇಳಿದ್ರು
ಸುಳ್ಳು ಹೇಳ್ತೀರಲ್ಲ.
ಪ್ರಶ್ನೆ ಇರ್ತಕ್ಕಂಥದ್ದು, ಇಲ್ಲಿ
ಅಷ್ಟೇ.
ಅಲ್ಲ, ಇಲ್ಲಿ ನಡೆದ ಘಟನೆ ಸುಳ್ಳು
ಸುಮ್ನೆ ನೀವು ಏನೇನೋ ಮಾತಾಡ್ತೀರಾ ಇಲ್ಲಿ.
ಜಡ್ಜ್ಗಳು ಇದ್ದಾರೆ ಅಂತ ಹೇಳಿದ್ದಾರೆ, ಪತ್ರಿಕೆಯಲ್ಲಿ ಬಂದ್ಬಿಟ್ಟಿದೆ.
ಹೇಳ್ತೀರಲ್ಲ.
ಆ ನ್ಯಾಯಾಧೀಶರ ಕತೆ ಏನೀಗ? ಜಡ್ಜ್ಗಳಿದ್ದಾರೆ ಅಂತ ಬಂದಿದೆ ಪತ್ರಿಕೆಯಲ್ಲಿ. ಹಂಗಾರೆ ಕೋರ್ಟಲ್ಲಿ ಇರುವಂತ ಜಡ್ಜ್ಗಳು ಯಾವ ರೀತಿ ಕೆಲಸ ಮಾಡ್ಬೇಕೀಗ? ಪತ್ರಿಕೆಯಲ್ಲಿ ಬಂದ್ಬಿಟ್ಟಿದೆ ಅಧ್ಯಕ್ಷರೇ. ಕೇಂದ್ರದ ನಾಯಕರಿದ್ದಾರೆ ಅಂತ ಬಂದಿದೆ. ಹಾಗಾದ್ರೆ ಕೇಂದ್ರದ ನಾಯಕರು ಯಾರಿದ್ದಾರೆ? ಕೇಂದ್ರದ ನಾಯಕರು ಅವರು ರಾಜಣ್ಣವರು ಬೇಕಾದ್ರೆ ಎಲ್ಲಾ ಪಾರ್ಟಿಯವರು ಅಂತ ಹೇಳಿದ್ದಾರೆ. ಇಲ್ಲಿ ಕಾಂಗ್ರೆಸ್ ಅವ್ರ ಪ್ರಶ್ನೆ ಅಲ್ಲ, ಎಲ್ಲರದು ಪ್ರಶ್ನೆ, ಇಲ್ಲಿ ಇರೋರ್ದೆಲ್ಲರೂ ಕೂಡ ಪ್ರಶ್ನೆ. ಇಲ್ಲಿ ಕೇಂದ್ರದ ನಾಯಕರು ಅಂದ್ರೆ ಯಾರು? ಮಂತ್ರಿಗಳಿದಾರ, ಕೇಂದ್ರದ ಕಾಂಗ್ರೆಸ್ ನಾಯಕರಿದಾರ, ಯಾರಿದಾರ, ಏನು ಅರ್ಥ ಆಗ್ಬೇಕು.
ಆಯ್ತು, ಮಾನ್ಯ ಮುಖ್ಯಮಂತ್ರಿ.
ಜಡ್ಜ್ಗಳು ಬಂದಿರೋದ್ರಿಂದ ಮತ್ತೆ ಇದು ಇನ್ನಷ್ಟು ಗಂಭೀರ ಇರೋದ್ರಿಂದ ದಯವಿಟ್ಟು ಮುಖ್ಯಮಂತ್ರಿಗಳು, ಈಗಾಗಲೇ ಸುನೀಲ್ ಅವರು ಮಾತಾಡಿ ಹೇಳಿದ್ದಾರೆ, ಇದನ್ನ ನಾನು ಕೂಡ ಹೇಳ್ತಾ ಇದ್ದೀನಿ, ಇದನ್ನ ಒಂದು ಸಿಟ್ಟಿಂಗ್ ಜಡ್ಜ್, ಹೈಕೋರ್ಟಿನ ಸಿಟ್ಟಿಂಗ್ ಜಡ್ಜ್ ಒಂದು ನೇತೃತ್ವದಲ್ಲಿ ಒಂದು ತನಿಖೆ ಮಾಡಿಸಿ. ಇಲ್ಲ ಅಂತ ಹೇಳಿದ್ರೆ ಇಲ್ಲಿ ಮಂತ್ರಿಗೆ ಇಲ್ಲಿ ಅಭದ್ರತೆ ಅಂದ್ರೆ ಮಂತ್ರಿಗೆ ಯಾರು ಕಾಪಾಡಲ್ಲ ಅಂತ ಹೇಳಿದ್ರೆ ನಮ್ಮನ್ನೆಲ್ಲ ಯಾರು ಕಾಪಾಡ್ತಾರೆ? ಏನೋ ಮಂತ್ರಿ ಆಗಿರೋದಕ್ಕೆ ಅವ್ರು ಬಂದು ಧೈರ್ಯವಾಗಿ ಮುಖ್ಯಮಂತ್ರಿಗಳ ಕಚೇರಿಯಿಂದ ಬಂದು ಧೈರ್ಯವಾಗಿ ಇಲ್ಲಿ ಬಂದು ಹೇಳಿದ್ರು. ಬೇರೆಯವ್ರಿಗೆ ಎಲ್ಲಿದೆ ಈ ಅವಕಾಶ? ಇದೊಂದು ದೊಡ್ಡ ದಂಧೆ ಆಗಿದೆ. ನಿಮ್ಮ ಮುಖ್ಯಮಂತ್ರಿ ಪದವಿಗೋಸ್ಕರ ಅಥವಾ ಇನ್ನೊಂದು ಪದವಿಗೋಸ್ಕರ ಎಲ್ಲಾರನ್ನೂ ಧ್ವಂಸ ಮಾಡಾಕ್ತೀನಿ ಅಂತ ಹೇಳಿದ್ರೆ ನಾವು ರಾಜಕೀಯ ನೈತಿಕತೆ ಎಲ್ಲಿದೆ? ಇದು ಈ ಸದನಕ್ಕೆ ಒಂದು ನೈತಿಕತೆ ಹಾಳಾಗೋಟೋಗಿದೆ.
ಅಲ್ಲ ಅಲ್ಲ,
ದಯವಿಟ್ಟು
ಮುಖ್ಯಮಾನ್ಯ
ನೋಡಿ ವಿಷಯ
ನೋಡಿ
ಸಭಾಧ್ಯಕ್ಷರೇ,
ಹೇಳಿ.
ನೋಡಿ ದಿನೇಶ್, ಬೇರೆ ಜಡ್ಜ್ಗಳು ಯಾಕೆ ಹೆಸರು ಹೇಳಿದ್ರಿ ನೀವು?
ಇಲ್ಲ, ನೀವ್ ಏನ್ ಹೇಳ್ತಾ ನನಗೆ ಅರ್ಥ ಆಗ್ತಾ ಇಲ್ಲ. ಏನ್ ನಿಮ್ ಉದ್ದೇಶ?
ಯಾಕೆ ಹೇಳಿದ್ರಿ ಜಡ್ಜ್ಗಳು ಇದ್ದಾರೆ ಅಂತ?
ಇಲ್ಲ ಇಲ್ಲ ನೋಡಿ, ನೀವು ಒಂದ್ ಪದವಿಗೋಸ್ಕರ ಅಂತ ಹೇಳಿ ಏನ್ ಅರ್ಥ ಅದು?
ಜಡ್ಜ್ಗಳು ಈ ಸದನದಲ್ಲಿ ಇದ್ದಾರಾ? ಕೇಂದ್ರದ ನಾಯಕರಿದ್ದಾರೆ ಇಲ್ಲಿ, ಕೇಂದ್ರದ ನಾಯಕರಿದ್ದಾರೆ, ಯಾರಿದ್ದಾರೆ ಇಲ್ಲಿ?
ಯಾಕೆ ಆ ಥರ ಮಾತಾಡ್ತೀರಾ? ತನಿಖೆ ಆಗ್ಬೇಕು, ತನಿಖೆ ಆಗ್ಲಿ.
ಅಲ್ಲ
ಯಾರೇ ತಪ್ಪು ಮಾಡಿದ್ರೆ
ಆಯ್ತು, ಈಗ ಮುಖ್ಯಮಂತ್ರಿ
ಅಧ್ಯಕ್ಷರೇ, ಅಧ್ಯಕ್ಷರೇ,
ಶಿಕ್ಷೆ ಆಗ್ಲಿ.
ಮುಖ್ಯಮಂತ್ರಿ ಡಿಫೆಂಡ್ ಮಾಡ್ಕೊಂತಾರೆ,
ಯಾವ್ದೋ ಒಂದ್ ಪದವಿಗೋಸ್ಕರ ಒಂದ್
ಅಧ್ಯಕ್ಷರೇ,
ನೀವ್ ಯಾಕೆ ಮಾತಾಡ್ತೀರಾ?
ಸ್ಥಾನ ಕೊಡ್ತಾರೆ, ನೀವೇನ್ ಹೇಳ್ತಾ ಇದ್ದೀರಾ? ನಿಮ್ಮ
ಅಧ್ಯಕ್ಷರೇ,
ಮುಖ್ಯಮಂತ್ರಿ ಇದ್ದಾರೆ, ಅವ್ರು ಡಿಫೆಂಡ್
ಹತ್ರ
ನೀವು
ಮಾಡ್ತಾರೆ, ಅವ್ರು ಹೇಳ್ತಾರೆ, ಅವ್ರ ತಲೆ ಇಂಟೆಲಿಜೆನ್ಸ್ ಇದೆ, ಅವ್ರು ಹೇಳ್ತಾರೆ. ನೀವ್ಯಾಕೆ ಹೇಳ್ತೀರಾ?
ಅಧ್ಯಕ್ಷ, ನಾನೇನ್ ಹೇಳಿದಂದ್ರೆ, ಹಿಂದೆ
ಮುಖ್ಯಮಂತ್ರಿಗಳು ಇಲ್ವಾ ಅಲ್ಲಿ? ಇಂಟೆಲಿಜೆನ್ಸ್ ಅವ್ರ ಹತ್ರ ಇರೋದು, ಅವ್ರು ಹೇಳ್ಬೇಕು.
ಆಯ್ತು, ಮುಖ್ಯಮಂತ್ರಿ
ಈ ರೀತಿ
ಆಯ್ತು.
ನೋಡಿ, ಒಂದ್ ನಿಮಿಷ. ಈಗ ವಿರೋಧ ಪಕ್ಷ ನಾಯಕರು ಏನೇನೋ ಹೇಳ್ತಾರೆ, ಮಂತ್ರಿ ಪದವಿಗೋಸ್ಕರ, ಮುಖ್ಯಮಂತ್ರಿ ಪದವಿಗೋಸ್ಕರ ವಿರೋಧ ಪಕ್ಷ ನಾಯಕರಾಗ್ಬೇಕು ಅಂತನೂ ಇರ್ಬೋದು, ಯಾರೋ ಗೊತ್ತು, ವಿರೋಧ ಪಕ್ಷ ನಾಯಕರಾಗ್ಬೇಕು ಅಂತನೂ ಇರ್ಬೋದು.
ಚಂದ್ರಪ್ಪ ಅವರೇ, ಚಂದ್ರಪ್ಪ ಅವರೇ, ಈ ಸಬ್ಜೆಕ್ಟ್
ನೋಡಿ, ಇವೆಲ್ಲ ನಾವು ಊಹೆಗೋಸ್ಕರ ಮಾತಾಡಬಾರ್ದು. ಇಲ್ಲಿ ವಿಧಾನಸಭೆಯಲ್ಲಿ ಊಹೆಗಳ ಮೇಲೆ ಮಾತಾಡಬಾರ್ದು.
इसको कुछ मरल है क्या?
ಮಾನ್ಯ ಸಭಾಧ್ಯಕ್ಷರೇ, ರಾಜಣ್ಣವರು ಹೇಳಿಕೆ ಕೊಟ್ಟಿದ್ದಾರೆ.
ಈ ಸದನದ ಪ್ರತಿಯೊಬ್ಬ ಶಾಸಕರ ಗೌರವದ ಪ್ರಶ್ನೆ ಇದೆ.
ಗೃಹ ಸಚಿವರು ಏನ್ ಹೇಳಿದ್ರು? ಅವರು ಒಂದು ಕಂಪ್ಲೇಂಟ್ ಕೊಡ್ಲಿ, ಏನ್ ಆಧಾರ ಇದೆ ನೋಡ್ಕೊಂಡು ತೀರ್ಮಾನ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಇದ್ರ ಬಗ್ಗೆ ಸಮಗ್ರವಾಗಿ ತನಿಖೆ ಆಗ್ಲೇಬೇಕು. ಮಾನ್ಯ ಮುಖ್ಯಮಂತ್ರಿಗಳು ಇದ್ರ ಬಗ್ಗೆ ಸ್ಪಷ್ಟನೆ ನೀಡಬೇಕಾಗ್ತದೆ.
ಬರವಣಿಗೆಯಲ್ಲಿ ಕೊಡ್ಲಿ ಅವರು.
ಆಯ್ತು.
ಯಾರೋ
ಎಲ್ಲರ ಒಂದು
ದಿನೇಶ್,
ಒಬ್ರಿಬ್ರು ಮಂತ್ರಿಗಳು
ಗೌರವ.
ಪ್ರಶ್ನೆ ಅಲ್ಲ ಇದು,
ಪ್ರಶ್ನೆ, ಎಲ್ಲರ ಗೌರವದ ಪ್ರಶ್ನೆ.
ಅವ್ರ ಮುಖ್ಯಮಂತ್ರಿ ಹೇಳ್ಬೇಕು, ನೀವಲ್ಲ,
ಒಬ್ರಿಬ್ರು ಮಂತ್ರಿಗಳ ಪ್ರಶ್ನೆ ಅಲ್ಲ.
ಅವ್ರು ಹೇಳ್ತಾರೆ
ಮುಖ್ಯಮಂತ್ರಿ ಹೇಳ್ಬೇಕು. ಯಾಕಂದ್ರೆ ಒಬ್ಬ
ಮಂತ್ರಿಗಳೇ ಮಾನ್ಯ ಸಭಾಧ್ಯಕ್ಷ, ಮಂತ್ರಿಗಳೇ
ಎಲ್ಲರ ಗೌರವ ಪ್ರಶ್ನೆ, ಹಾಗೆ
ಮಂತ್ರಿಗಾಗಿರೋದು.
ಹೇಳಿದ್ದಾರೆ 48 ಜನದ ಮೇಲೆ ಈ ರೀತಿ ಆಗಿದೆ ಅಂತಕ್ಕಂಥದ್ದನ್ನ.
ಎಲ್ಲರ ಗೌರವ ಪ್ರಶ್ನೆ, ಅದ್ರ ಬಗ್ಗೆ ಎರಡು ಮಾತಿಲ್ಲ. ನಿನ್ನೆ
ಹಾಗಾದ್ರೆ
ಹಾಗಾಗಿ ಇದು ಸಮಗ್ರ ತನಿಖೆ
ಗೃಹ ಸಚಿವರು ಸ್ಪಷ್ಟವಾಗಿ
ಮಂತ್ರಿಗೆ ಏನು ಭದ್ರತೆ ಬೇಡವಾ?
ಆಗ್ಬೇಕಿದು.
ಸರ್, ಮಾನ್ಯ ಅಧ್ಯಕ್ಷರೇ,
ಮಂತ್ರಿಗೆ ಏನ್ ಭದ್ರತೆ ಬೇಡವಾ?
ಸುನಿಲ್ ಅವರೇ, ಅಣ್ಣ ಒಂದ್ ನಿಮಿಷ.
ಸರ್ ಒಂದ್ ನಿಮಿಷ,
ಇಲ್ಲ, ನಿಮ್ಗೆ ಇದ್ದೀನಿ
ಅನ್ನೆಸೆಸರಿ ಜಡ್ಜ್ಗಳನ್ನ ಯಾಕೆ ತಂದ್ರಿ ಇಲ್ಲಿ?
ನಾವ್ ಹೇಳಿದ್ದು
ನಾನು. ನಿಮ್ಮ ಮರ್ಯಾದೆ
ನ್ಯಾಯಾಧೀಶರು ಯಾಕೆ ಬಂದ್ರಿ ಇಲ್ಲಿ?
ಅವರದೇ
ನಮ್ಮ ಮರ್ಯಾದೆ
ಸರ್
ಸುದ್ದಿ
ಎಲ್ಲ ಪ್ರಶ್ನೆ ಇದೆ.
ಕೇಂದ್ರದ ನಾಯಕರು ಯಾಕೆ
ಇದೆ,
ಇಲ್ಲ, ನಿಮ್ಮ
ಬಂದ್ರಿ ಇಲ್ಲಿ?
ಅನೇಕ ಗಾಳಿ ಸುದ್ದಿಗಳಿದೆ
ಮನೆ
ಸರ್
ಅಲ್ಲ,
ನಿಮ್ಮ ಮರ್ಯಾದೆ ನಮ್ಮ
ಇದನ್ನ ಸಮರ್ಥನೆ
ಅನೇಕ ಗಾಳಿ ಸುದ್ದಿಗಳಿದೆ.
ಪ್ರಶ್ನೆ ಇದೆ.
ಮಾಡ್ಕೊಂಡ್ರೆ
ಯಾರು ಸಮರ್ಥನೆ ಮಾಡ್ಲಿಲ್ಲ?
ಈ
ಸರ್ ಒಂದ್ ನಿಮಿಷ,
ಸಮರ್ಥನೆ ಯಾರು ಮಾಡ್ತಾರೆ?
ದೇಶದ ಮುಖ್ಯ
ನಮ್ ಡಿಮ್ಯಾಂಡ್ ಏನು?
ಮಾನ್ಯ
ನಾವೇ ನಿಮ್ಮ ಅಲಿಗೇಷನ್ ಮಾಡ್ತಾ ಇರೋದಲ್ಲ.
ನ್ಯಾಯಾಧೀಶರ ಮೇಲೆನೆ ಕ್ರಮ ಇತ್ತು ಅಂತ ಹೇಳಿದ್ರು.
ನಾನ್ ಹೇಳ್ತಾ ಇರೋದೇನು ಸರ್, ನಾನ್ ಹೇಳ್ತಾ ಇರೋದೇನು ಅಂತ ಕೇಳಿದ್ರೆ, ಈ ಸದನದ ಗಾಂಭೀರ್ಯತೆ ಹೆಂಗ್ ನಡೆದಿದೆ ಅಂತ ಎಚ್ ಕೆ ಪಾಟೀಲ್ ನಮ್ಗಿಂತ ಚೆನ್ನಾಗಿ ಹೇಳ್ಬಲ್ರು.
ಸಮರ್ಥನೆ ಯಾರು ಕೂಡ ಮಾಡ್ಲಿಲ್ಲ.
ಹಿಂದೆ ಇಲ್ಲಿ ಯಾರೋ ಒಬ್ರು ಅಶ್ಲೀಲ ವಿಡಿಯೋ ನೋಡಿದ್ರು ಅನ್ನೋ ಕಾರಣಕ್ಕೆ ಸದನದ ಹೊರಗಾಕ್ದಂತ ಘಟನೆ ಈ ಪೀಠದಿಂದ ಆರ್ಡರ್ ಬಂದಿತ್ತು. ಒಬ್ಬ ಸದನದ ಸಚಿವ ನನ್ನ ಮೇಲೆ ಹನಿ ಟ್ರ್ಯಾಪ್ ಆಗ್ತಿದೆ ಅಂತ ಹೇಳಿದಾಗ್ಲೂ ಕೂಡ ನಿಮ್ ಇಂಟೆಲಿಜೆನ್ಸ್ ಏನ್ ಮಾಡ್ತಿತ್ತಾಗಾರೆ?
ಹೇಳಾಯ್ತಲ್ಲ ತನಿಖೆ ಮಾಡ್ತೀವಿ ಅಂತ.
ಮುಖ್ಯಮಂತ್ರಿಗಳಿಂದಾನೆ ಉತ್ತರ ನಿರೀಕ್ಷೆ ಮಾಡಿದೆ, ಬೇರೆ ಯಾರು
ಅರೆ ಯಾರು
ಆಯ್ತು, ನೀವು ಸಮಾಧಾನ
ನಿರೀಕ್ಷೆ ಮಾಡ್ಲಿಕ್ಕೆ ಆಗ್ತದೆ? ಅದು ಯಾರ ಮೇಲೆ?
ಯಾವ ಇಂಟೆಲಿಜೆನ್ಸ್ ಮಾತಾಡ್ತಾ ಇರೋದು ನೀವು?
ಸಚಿವ ಸಂಪುಟದ ಸದಸ್ಯನ ಮೇಲೆನೆ
ನೀವು
ಅದನ್ನು
6 ತಿಂಗಳು ನಡೀತಾ ಇದೆ
ವೈಯಕ್ತಿಕ ಜೀವನಕ್ಕೆ
ನಿಮ್ಮ
ಹೇಳಿದಲ್ಲ ಈಗ.
ಅಂತಂದ್ರೆ
ಪರ್ಸನಲ್ ಲೈಫ್ಗಳಿಗೆ
ಆಗ್ತದೇನ್ರಿ
ಏನ್ ಮಾಡಕ್ ಹೊರಟಿದ್ದೀರಿ
ಇಂಟೆಲಿಜೆನ್ಸ್
ಆಯ್ತು, ಮನೆ
ನೀವು ಸರ್ಕಾರ ರಾಜ್ಯನ?
ಬರ್ತದೇನ್ರಿ?
ಮುಖ್ಯಮಂತ್ರಿ ಮಾತಾಡ್ತಾರೆ.
ಪರ್ಸನಲ್ ಲೈಫ್ ಏನ್ ಇಂಟೆಲಿಜೆನ್ಸ್?
ದಯಮಾಡಿ ನೀವು, ನಾನು ಮುಖ್ಯಮಂತ್ರಿಗಳ ಬಜೆಟ್ ಉತ್ತರಕ್ಕಿಂತ ಮುಂಚೆ ಇದಕ್ಕೆ ಉತ್ತರ ಕೊಡ್ಬೇಕು ಅವ್ರು.
ವೈಯಕ್ತಿಕ ಜೀವನಕ್ಕೆ ಏನ್ ಇಂಟೆಲಿಜೆನ್ಸ್? ಒಳ್ಳೆ ಕಥೆ ಆಯ್ತಲ್ಲ.
ಆಯ್ತು
ದಯಮಾಡಿ ಅಧ್ಯಕ್ಷರೇ, ನೀವೇ ಇದಕ್ಕೆ ಉತ್ತರ ಕೊಡ್ಬೇಕು, ಇನ್ಯಾರು ಉತ್ತರ ಕೊಡ್ತಾರೆ ಇದಕ್ಕೆ?
ಇಂಟೆಲಿಜೆನ್ಸ್ ಅಂತ ಹೇಳಿದ್ರೆ ಏನ್ ಇಂಟೆಲಿಜೆನ್ಸ್ ಫೇಲಿಯರ್ ಇದ್ರಲ್ಲಿ?
ಸರ್? ಒಂದ್ ನಿಮಿಷ
ನಿಮ್ದೇ ಜವಾಬ್ದಾರಿ.
ಏನ್ ಇಂಟೆಲಿಜೆನ್ಸ್ ಫೇಲಿಯರ್ ಅರ್ಥ ಆಗುದಿಲ್ಲ ಮಾನ್ಯ ಸಭಾಧ್ಯಕ್ಷರೇ.
ನೀವು ನಿಮ್ಮ ಸಚಿವ ಸಂಪುಟವನ್ನು
ಸರ್.
ಯಾರೋ ಒಂದು ಕಾನ್ಸ್ಪಿರಸಿ ಮಾಡ್ತಾರೆ, ಅದು ಇಂಟೆಲಿಜೆನ್ಸ್ ಫೇಲಿಯರ್ ಆಗ್ತದ?
ಕಾಪಾಡ್ಕೊಳ್ಬೇಕು, ರಾಜ್ಯಕ್ಕೂ ಕೂಡ ಒಂದು ಒಳ್ಳೆಯ ಸಂದೇಶವನ್ನು ಕೊಡ್ಬೇಕು. ಇದಕ್ಕಿಂತ ಮೌಲ್ಯ ಕಾಪಾಡಿದ್ರೆ
ಸುಮ್ಮನೆ ನೀವು ಏನೇನೋ ಮಾತಾಡ್ಬೇಡಿ,
ಆಯ್ತು,
ಇನ್ಯಾರು ಮೌಲ್ಯ ಕಾಪಾಡ್ತಾರೆ
ಇಂಟೆಲಿಜೆನ್ಸ್
ತಾವು ಹೇಳಿದ್ರೆ
ಸರ್?
ಇಂಟೆಲಿಜೆನ್ಸ್ ಅಂತ.
ಅದನ್ನೇ ಹೇಳ್ತಾನೆ ಹೇಳ್ದಾಗ್ತದೆ ಸುನೀಲ್.
ಮಾನ್ಯ ಸಭಾಧ್ಯಕ್ಷರೇ, ಒಂದ್ ನಿಮಿಷ ಸಭಾಧ್ಯಕ್ಷರೇ, ಸುನೀಲ್ ಅವ್ರು ಹೇಳೋದಕ್ಕೆ ನಂದು ಸಂಪೂರ್ಣವಾದಂತ ಬೆಂಬಲ ಇದೆ.
ಈಗ ಮನೆ ಮುಖ್ಯಮಂತ್ರಿ
ನೈತಿಕತೆ ಇರಬೇಕು, ಇಲ್ಲ ಅಂತಿಲ್ಲ. ಆಮೇಲೆ ಎಸ್ಪೆಷಲಿ ನಾವು ಪಬ್ಲಿಕ್ ರೆಪ್ರೆಸೆಂಟೇಟಿವ್ಸ್ ಯಾರಿದ್ದೀವಿ, ನಾವು ಲಕ್ಷಾಂತರ ಜನರ ಪ್ರತಿನಿಧಿ, ಅವರ ಮತದ ಆಶೀರ್ವಾದದಿಂದ ನಾವು ಇಲ್ಲಿ ಬಂದಿದ್ದೀವಿ. ನಾವು ಹೆಂಗೆ ವರ್ತನೆ ಮಾಡ್ತೀವಿ, ಏನ್ ಮಾಡ್ತೀವಿ, it's a reflection of our mandate there. ಆದ್ರೆ ಇವತ್ತು ತಾವು ಹೇಳ್ತಾ ಇದ್ದೀರಲ್ಲ ಸರ್, ನೈತಿಕತೆ ಇರಬೇಕು, ಸದನಕ್ಕೂ ಇರಬೇಕು, ಆದ್ರೆ ಮೊದಲು ವೈಯಕ್ತಿಕವಾಗಿರ್ಬೇಕು, ಪಕ್ಷಕ್ಕಿರ್ಬೇಕು, ಅದಾದ್ಮೇಲೆ ಸದನ ಜವಾಬ್ದಾರಿ ಇರ್ತದೆ. ಒಂದ್ ನಿಮಿಷ, ನಾನು ಇಂಟರ್ವ್ಯೂ ಆಗಿಲ್ಲ ತಾವು ಮಾತಾಡ್ಬೇಕಾದ್ರೆ. ನಾವೇನ್ ಹೇಳ್ತಾ ಇರೋದು, ಇದು ಹಿಂದೆಯಿಂದಾನು ನಡ್ಕೊಂಡು ಬಂದಿದೆ. ನೀವು ಹೇಳಿದ್ ಕರೆಕ್ಟ್, ಅಧಿಕಾರಕ್ಕಿರ್ಬೋದು, ದುಡ್ಡಿಗಿರ್ಬೋದು, ಬ್ಲ್ಯಾಕ್ ಮೇಲಿಗಿರ್ಬೋದು, ಏನೇ ಇರ್ಬೋದು. ಆದ್ರೆ ನಮ್ಗೆ ಮೊರಾಲಿಟಿ ಇರ್ಬೇಕಲ್ಲ ಅಧ್ಯಕ್ಷರೇ. ಈಗ ಹಿಂದಿನ ಸರ್ಕಾರದಲ್ಲಿ ಯಾವಾಗ ಸರ್ಕಾರ ಅಸ್ಥಿರ ಆಗಿತ್ತು, ಏನೇನ್ ಬಾಂಬೆನಲ್ಲಿ ನಡೆದಿತ್ತು ಚರ್ಚೆ ಆಗಿತ್ತು ಅಧ್ಯಕ್ಷರೇ. ಹೋಗಿ ಹಲವಾರು ಅಂದಿನ ಸಚಿವರು ಹೋಗಿ ಹೈಕೋರ್ಟಿಗೆ ಸ್ಟೇ ತಂದಿದ್ದು ನಿಜಾನ? ಅದು ಚರ್ಚೆ ಆಯ್ತಾ ಅಧ್ಯಕ್ಷರೇ ಇಲ್ಲಿ? ಆಮೇಲೆ ಹಿಂದಿನ ಸಚಿವರೊಬ್ರು ನಮ್ಮ ಇದು ಏನು ಸದಾಶಿವನಗರ್ನಲ್ಲೇ ಇರ್ತಾರೆ ಅಧ್ಯಕ್ಷರೇ. ನಮ್ಗೆ ಎಷ್ಟು ಮುಜುಗರ ಆಯ್ತಂದ್ರೆ, ಹಿಂದಿನ ಸಚಿವರೊಬ್ರು ಹೇಳ್ತಾರೆ, 224 ಜನ ಯಾರು ಇದೀವಿ ನಾವು, ಯಾರು ಕೂಡ ಒಂದು ಪತ್ನಿ ವ್ರತ ಅಲ್ಲ ಅಂತ ಹೇಳ್ತಾರೆ, ಏಕಪತಿ ವ್ರತ ಅಲ್ಲ ಅಂತ ಹೇಳ್ತಾರೆ ಅಧ್ಯಕ್ಷರೇ. ನಾನು ಅವಾಗ ತಾನೇ ಮನೆ ಎಂಟರ್ ಅದೇ. ನಮ್ಮ ತಾಯಿ ನಮ್ಮ ಹೆಂಡತಿ ನಂಗೆ ನೋಡ್ಬಿಟ್ಟು ಬೈತಾ ಇದ್ರು, ಏನಪ್ಪ ಇಂಥ ಸ್ಟೇಟ್ಮೆಂಟ್ ಕೊಡ್ತಾರೆ. 224ನಲ್ಲಿ ನಾನು ಇದ್ದೀನಿ.
ಹೇಳಿದ್ದದು ಅವಾಗ.
ಸರ್, ಇದೆಲ್ಲ ನೈತಿಕತೆಯ ಮೌಲ್ಯಗಳನ್ನ ಸಿದ್ದರಾಮಯ್ಯನವರು ಇಷ್ಟು ವರ್ಷ ಎತ್ತಿಡಿದಿದ್ದಾರೆ.
ಇಲ್ಲ, ಒಂದ್ ನಿಮಿಷ ಅಲ್ಲ, ಇಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ,
ಹೀಗಾಗಿ ಅವರಿಂದ ಈ ಉತ್ತರ ನಿರೀಕ್ಷೆ ಮಾಡ್ತಾ ಇದೀವಿ ನಾವು.
ಆಯ್ತು, ಕೊಡ್ತಾರೆ,
ಇಲ್ಲ, ಒಂದ್ ನಿಮಿಷ ಸರ್,
ಮತ್ತೆ ಅವರಿಂದ ನಿರೀಕ್ಷೆ ಮಾಡೋದಲ್ಲ ಇನ್ಯಾರಿಂದ ನಿರೀಕ್ಷೆ ಮಾಡೋದು ಸರ್?
ಮಾತಾಡ್ಲಿ,
ಇಲ್ಲ, ಒಂದ್ ನಿಮಿಷ. ಇದು ಸ್ಟೇಟ್ಮೆಂಟ್ ಬಂದಿದ್ ನಿಜಾನ ಅಧ್ಯಕ್ಷರೇ?
ಅವರಿಂದ ನಿರೀಕ್ಷೆ ಮಾಡೋದಲ್ಲ ಇನ್ಯಾರಿಂದ ನಿರೀಕ್ಷೆ ಮಾಡ್ತೀರಿ?
ಉತ್ತರ ಕೊಡ್ತಾರೆ.
ಅರೆ ಒಂದ್ ನಿಮಿಷ ಸರ್.
ಮತ್ತೆ ನಾನು ಹೇಳ್ತೀನಿ ಕೇಳಿ ನೋಡಿ ಖರ್ಗೆ, ನೀವು ಎಲ್ಲೋ ಡೈವರ್ಟ್ ಮಾಡಬೇಡಿ,
ಸಿ, ನಾನ್ ಯಾವ್ದು ಕೂಡ ನಾವು ಯಾವ್ದು
ನೋಡಿ,
ಇಶ್ಯೂನ ಡೈವರ್ಟ್ ಮಾಡಬೇಡಿ.
ಕೂಡ ಡೈಲ್ಯೂಟ್ ಮಾಡ್ತಾ ಇಲ್ಲ.
ಈಗ ಈ
ಒಂದ್
ನೀವು ಇದನ್ನ ಸಮರ್ಥನೆ
ಸದನದಲ್ಲಿ ಆಗಿರೋದು ಇದು,
ನಿಮಿಷ ಕೇಳಿ ಸರ್, ಈಗ ಒಂದ್
ಮಾಡ್ಕೊಳ್ತೀರಿ ಅಂದ್ರೆ ಇದಕ್ಕಿಂತ
ಅದು ಆಚೆ ಅಲ್ಲ.
ನಿಮಿಷ
ಮೇಲಾಗಿ ಏನಿದೆ?
ಈ ಸದನದಲ್ಲಿ
ಕೇಳ್ತೀರಾ ನನ್ ಮಾತು?
ಮತ್ತಿನ್ನೇನಿದೆ
ಸ್ಟೇ ತಗೊಂಡ್ ಬಂದಿದ್ದ ಇದು
ಸ್ಟೇಟ್ಮೆಂಟ್ ಮಾಡಿರೋದು ಇದು, ಸದನದಲ್ಲಿ ಆಗಿರೋದು,
ನೋಡ್ರಿ, ನಾವೆಲ್ಲ
ನೈತಿಕತೆ
ಸದನದಲ್ಲೇ ಉತ್ತರ
ಗೌರವದಿಂದ ಬದುಕ್ತಾ ಇರೋರು ಮಾನ್ಯ
ಪ್ರಶ್ನೆ,
ಕೊಡ್ಬೇಕು
ಅಧ್ಯಕ್ಷರೇ.
ನೈತಿಕತೆ ಪ್ರಶ್ನೆ.
ಅಲ್ಲ.
MLA ಗಿರಿ ಅನ್ನುವಂತ ಒಂದು ಗೌರವ ಅಂತ
ಸದನದಲ್ಲಿ ನಿಮ್ ಮಂತ್ರಿ
ನೀವು
ಅನ್ಕೊಂಡಿದೀವಿ.
ಬಂದು ಹೇಳಿರೋದು,
ಯಾರ್ಯಾರು
ವಿರೋಧ ಪಕ್ಷದ ನಾಯಕರೇ,
ನೀವು ಹೆಂಗ್ ಬೇಕಂಗೆ ಸರ್ಕಾರ ನಡೆಸ್ತಾ
ಅವ್ರು ಯಾರು ಬಂದು ಹೇಳಿಲ್ಲ, ಅವ್ರು
ಅವ್ರು
ಇದ್ರೆ
ಆಯ್ತು,
ಹೇಳಿದ್ದು
ನೈತಿಕ
ಯಾರು ಹೇಳಿಲ್ಲ ಬಂದು
ಒಬ್ಬೊಬ್ರು
ಏನ್ ಅರ್ಥ ಇದೆ ಸರ್?
ಇಲ್ಲಿ
ಮಾತಾಡಿ ಅಲ್ಲ.
ನೋಡಿ,
ಇಲ್ಲಿ ಹೇಳಿರೋದು, ಇಲ್ಲಿ
ಸ್ಟೇ ತಂದಿರೋರ್ದು
ಆಯ್ತು,
ಹೇಳಿರೋದು.
ಗೊತ್ತಾಗ್ಬಿಡ್ಲಿ ಬಿಡಿ, ಎನ್ಕ್ವೈರಿ ಮಾಡ್ಲಿ.
ಇಲ್ಲ ಇಲ್ಲ, ಮೀಡಿಯಾನಲ್ಲಿ ಹೇಳಿದ್ರು. ಒಂದ್ ನಿಮಿಷ ಅಧ್ಯಕ್ಷರೇ, ಅವಾಗ ಪಕ್ಷದವರು,
ಸ್ಟೇ ತಂದಿದಾರಲ್ಲ ಅವ್ರದ್ದು ಗೊತ್ತಾಗ್ಲಿ ರಾಜ್ಯ ಜನರಿಗೆ.
ಚಂದ್ರಪ್ಪ ಅವರೇ,
ನಮ್ ಪಕ್ಷ ಇರ್ಬೋದು, ಬಿಜೆಪಿ ಪಕ್ಷ ಇರ್ಬೋದು,
ಅಲ್ಲ, ಸ್ಟೇ ತಂದಿದಾರ ಅಂತ ಹೇಳಿದ್ರಲ್ಲ, ಅವ್ರದ್ದು ಗೊತ್ತಾಗ್ಲಿ
ಅದನ್ನ ಸ್ಟಾರ್ಟಿಂಗ್ ಅಲ್ಲೇ ಹೇಳಿದಿನಲ್ರಿ ನಾನು,
ಯಾವ್ದಾದ್ರು ಇಂಟರ್ನಲ್ ಆಗಿ ನಾವು
ಸರ್ಕಾರಕ್ಕೆ ಜನರಿಗೆ.
ಎಲ್ಲಾದ್ರೂ ಸರಿ ರೀ ಸರ್.
ಎನ್ಕ್ವೈರಿ ಮಾಡ್ತೀವ ಅಧ್ಯಕ್ಷರೇ?
ಈ ಹನಿ ಟ್ರ್ಯಾಪ್ಗೆ ಪಾರ್ಟಿನೂ ಇಲ್ಲ, ಜಾತಿನೂ ಇಲ್ಲ ಸರ್.
ಹನಿ ಟ್ರಾಪ್ ಇರಿ, ಕೇಳಿ ಸರ್, ಯಾಕೆ ಯಾಕೆ
ವೆಯ್ಟ್ ವೆಯ್ಟ್.
ಯಾರಿದ್ದಾರೆ ಇದಕ್ಕೆ
ಅವಾಗ ಹಿಂದಿನ ಒಬ್ಬ, ಇವಾಗ ಹಾಲಿ ಶಾಸಕರಿದ್ದಾರೆ, ಹಿಂದಿನ ಒಬ್ಬ ಆ ಬಾಗಲಕೋಟೆ ಮಂತ್ರಿ ಮೇಲೆ ಏನ್ ಹೇಳಿದ್ರು, ಸಿಡಿ ಫ್ಯಾಕ್ಟ್ರಿನ ನಡೆಸ್ತಾ ಇದಾರೆ ಅಂತ ಹೇಳಿದ್ರು. ಅವಾಗ ಏನಾದ್ರು ಇಂಟರ್ನಲ್ ಎನ್ಕ್ವೈರಿ ನಡೆಸಿದ್ರ?
ಈಗ
ಸರ್ಕಾರದಲ್ಲಿ ಅವ್ರು ಮಂತ್ರಿ ಇದ್ರು ಅವಾಗ.
ಸರ್, ಇವ್ರು ಯಾವ್ದಾವ್ದೋ ಉದಾಹರಣೆ
ಇಲ್ಲ,
ಈಗ
ಹೇಳಿ
ಸರ್?
ನೈತಿಕತೆ ಬಗ್ಗೆ
ಇದನ್ನು
ಸರ್ ಸರ್
ಮಾತಾಡ್ತೀರಾ,
ಅದಲ್ಲ, ಈಗ ಪರಸ್ಪರ ಆರೋಪಗಳು ಬೇಡ,
ನೀವು ಮಾನ್ಯ ಅಧ್ಯಕ್ಷ ಅಲ್ಲಲ್ಲ ನೋಡಿ,
ಹೋಗ್ಬೇಡಿ
ಡೈವರ್ಟ್ ಮಾಡುವಂತ
ಈಗ
ನಾವಿದ್ರಲ್ಲಿ
ದಯವಿಟ್ಟು.
ಪರಸ್ಪರ ಆರೋಪ ಬೇಡ.
ವಿಜಯೇಂದ್ರ ಅವರೇ, ತಾವು ಎದ್ದೇಳಕ್ಕೆ
priyank kharge ಅವರೇ,
ಇದೊಂದು
ಹೋಗ್ಬೇಡಿ.
ನಾವಿದ್ರಲ್ಲಿ ರಾಜಕಾರಣ
ಗಂಭೀರ
ನಾವು ಸುಮ್ನೆ
ಮಾಡ್ತಿಲ್ಲ ಸರ್.
ಹಾಗಾದ್ರೆ ಡೈವರ್ಟ್ ಮಾಡಬೇಡಿ
ದಯವಿಟ್ಟು ನಾವಂತೂ ಇದ್ರ ಬಗ್ಗೆ
ಮಾನ್ಯ ಮುಖ್ಯಮಂತ್ರಿಗಳೇ,
ನೀವು.
ನೈತಿಕತೆನೇ ಇಲ್ಲ ಮಾತಾಡೋದು.
ನಾವಿದ್ರಲ್ಲಿ ರಾಜಕಾರಣ ಮಾಡ್ತಾ ಇಲ್ಲ.
ಮುಂದುವರಿಬೇಕಾ?
ಈ ಸದನದ ಗೌರವವನ್ನು ಎತ್ತಿಡಿರಿ ಅಂತ
ಆಯ್ತು
ನಾವು ನಾವು ಅವಾಗೆಲ್ಲೋಗಿತ್ತು
ಹೇಳ್ತಾ ಇದೀವಿ. ನೀವು ರಾಜಕಾರಣ ಮಾತಾಡ್ತಿದ್ದೀರಿ, ನಾನು
ಆಯ್ತು, ಮಾತಾಡುವ.
ನೈತಿಕತೆ?
ರಾಜಕಾರಣ ಮಾತಾಡ್ತೀನಿ. ಈಗ ರಾಜಕಾರಣ ಮಾಡ್ತಾ ಇಲ್ಲ.
ಅವಾಗೆಲ್ಲೋಗಿತ್ತು ನೈತಿಕತೆ?
ಆಯ್ತು, ಈಗ
ನಾವೀಗ
ಹನಿ ಟ್ರಾಪ್ ಅನ್ನು ಇಲ್ಲಿ
ಪರಸ್ಪರ ಆರೋಪ ನೀವ್ ಯಾಕೆ ಮಾಡ್ತೀರಿ?
ಸದನದ ಗೌರವವನ್ನು ಎತ್ತಿಡಿರಿ ಅಂತ ಹೇಳ್ತಾ ಇದೀವಿ.
ಹೋಮ್ ಮಿನಿಸ್ಟರ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಎನ್ಕ್ವೈರಿ ಮಾಡ್ತೀವಿ ಅಂತ.
ನೀವು ರಾಜಕಾರಣ ಮಾಡ್ತೀರಿ ಅಂದ್ರೆ ಹಾಗಾದ್ರೆ ಈ ರೀತಿ ಸಿಡಿ
ಈಗ ಪರಸ್ಪರ ಆರೋಪ ಬೇಡ.
ಈಗ ನಿಮ್ ನೈತಿಕತೆ
ಆಯ್ತು,
ಫ್ಯಾಕ್ಟ್ರಿನ ಹನಿ ಟ್ರ್ಯಾಪ್ ಮಾಡಿದಂತವ್ರನ್ನ ನೀವು ಸಚಿವ
ಎಲ್ಲಿದೆ?
ಒಂದ್
ಎಲ್ಲಿ
ಸಂಪುಟದಲ್ಲಿ ಇಟ್ಕೊಳ್ತೀರಾ?
ಸೆಕೆಂಡ್.
ನೋಡಿ, ಯಾವ್ಯಾವ ಹನಿ ಟ್ರಾಪ್ ಮಾಡಿದಾಗ ಯಾರ್ಯಾರು ಬಂದಿದೆ ಅವ್ರಿಗೂ ಗೊತ್ತಿದೆ ಅಧ್ಯಕ್ಷರೇ.
ಮಾಡ್ರಿ, ತನಿಖೆ ಮಾಡಿ. ಯಾರು ಬೇಡ ಅಂತ ಹೇಳಿದಾರೆ ನಿಮಗೆ?
ಆಯ್ತು
ಅವಾಗೆಲ್ಲೋಗಿತ್ತು ಬಿಜೆಪಿ ಅವರ ನೈತಿಕತೆ?
ನಾವೇನ್ ಬೇಡ ಅಂದ್ಬೇಡ್ರಿ, ನಾವು ಬೇಡ ಅಂದಿದ್ದೆ ಮಾನ್ಯ.
ಎಷ್ಟು ಎನ್ಕ್ವೈರಿ ಕೊಡಿಸ್ರು?
ಅಲ್ಲ,
ನೀವು
ಬಹಳ
ಅವ್ರದ್ದು ತನಿಖೆ ಆಗ್ಲಿ ಬಿಡಿ.
ಏನ್
ಸುಸಂಸ್ಕೃತ ಅಂತ ಹೇಳ್ತಾರಲ್ಲ, ಯಾರ್ಯಾರು ಯಾವ್ಯಾವ ಕೇಸ್ನಲ್ಲಿ ಇದೆ ಗೊತ್ತಿದೆ ಎಲ್ಲರಿಗೂ.
ಮಾನ್ಯ ಅಧ್ಯಕ್ಷರೇ, ಅವ್ರದ್ದು ತನಿಖೆ ಆಗ್ಲಿ, ಯಾರ್ಯಾರು ಸ್ಟೇ ತಂದಿದಾರ ಅವ್ರದ್ದೆಲ್ಲ ಜನರಿಗೆ ಗೊತ್ತಾಗ್ಲಿ,
ಸುಮ್ಮನೆ ಸದನದಲ್ಲಿ ಬಾಯಿ
ವಿಷಯದ
ಅಧ್ಯಕ್ಷರೇ,
ಬಿಡಿಸ್ಬೇಡಿ
ಗಂಭೀರತೆಯನ್ನ ಹಾಳು ಮಾಡ್ತಾ
ಮುಖ್ಯಮಂತ್ರಿಗಳ ಹತ್ರ ಉತ್ತರ
ಆಯ್ತು.
ಇದ್ದಾರೆ ಖರ್ಗೆ.
ಕೊಡಿಸಿ.
ಈಗ ಸುನಿಲ್, ಒಂದ್ ಸೆಕೆಂಡ್,
ನೋಡಿ, ನೈತಿಕತೆ ಬಗ್ಗೆ
ಮುಖ್ಯಮಂತ್ರಿಗಳ ಉತ್ತರ ಕೊಡ್ತೀವಿ.
ಒಂದ್ ಸೆಕೆಂಡ್.
ಮಾತಾಡ್ತಾ ಇದ್ದಾರೆ. ಈಗ ಇಂಟೆಲಿಜೆನ್ಸ್ ಫೇಲಿಯರ್ ಹೆಂಗೆ ಸರ್?
ಆಯ್ತು, ನೀವು ಹೇಳಿದ ಪ್ರಿಯಾಂಕ್
ನೀವು ಎಲ್ಲಿ ಊಟ ಮಾಡ್ತೀರಾ, ಯಾವ ಹೋಟೆಲ್ ನಲ್ಲಿ ಇರ್ತೀರಾ, ನಮ್ಗೆ ಹೆಂಗ್
ನಾನು
ನಿನ್ನೆಯಿಂದ
ಗೊತ್ತಾಗುತ್ತೆ? ಅದು ಇಂಟೆಲಿಜೆನ್ಸ್
ನೋಡಿ, ನಾನು ಇದ್ರಲ್ಲಿ ರಾಜಕಾರಣ
ಇದು
ಫೇಲಿಯರಾ?
ಮಾಡ್ಲಿಲ್ಲ. ನೀವು ರಾಜಕಾರಣ ತರ ಮಾತಾಡ್ಬೇಕು, ನಾನು
ನೀವು ರಾಜಕಾರಣಕ್ಕೆ ಬರಬೇಡಿ,
ರಾಜಕಾರಣ ಅಲ್ಲ,
ರಾಜಕಾರಣ ಮಾತಾಡ್ತೀನಿ.
ಪ್ರಿಯಾಂಕ್ ಅವ್ರೆ,
ನಂಗೆ ಗೊತ್ತಿದೆ,
ನೈತಿಕತೆ ಬಗ್ಗೆ ಮಾತಾಡ್ತಾ ಇರೋದು ನಾನು.
ಯಾರ್ದೋ
ಮಾತಾಡ್ಲಿಕ್ಕೆ ಏನು
We
ರೆಫರಿಗೆ ಹೋಗ್ಬೇಡಿ.
ಅಂತ.
ನೀವು
are morally responsible, that's why we have ordered an enquiry.
ಹಂಗಾರೆ ನಾನು ಈಗ ಆರೋಪ ಮಾಡ್ತೀನಿ ಸರ್, ಸಚಿವ ಸಂಪುಟದ ಸದಸ್ಯರೇ ಇನ್ನೊಬ್ಬರ ಮೇಲೆ ಹನಿ ಟ್ರ್ಯಾಪ್ ಮಾಡ್ತೀರ ಅಂತಂದ್ರೆ ಇಡೀ ಸರ್ಕಾರ ಕ್ರಿಮಿನಲ್.
ಅವಾಗ ಏನಾಗಿತ್ತು? ಅವಾಗೂ ಅದೇ ಇತ್ತಲ್ರಿ.
ಈ ಸರ್ಕಾರ ಇದು,
17 ದಿನ ಸ್ಟೇ ತಗೊಂಡ್
ಆಯ್ತು,
ಇಡೀ ಸರ್ಕಾರ ಕ್ರಿಮಿನಲ್ ಇದು, ಇಡೀ
ಬಂದ್ರಲ್ಲ.
ನೆಲ್ಲ ಈಗ
ಸರ್ಕಾರ ಕ್ರಿಮಿನಲ್.
ಇಲ್ಲ, 17
ಆಯ್ತು.
ಏನಂದ್ರೆ
ದಿನ ಸ್ಟೇ ತಗೊಂಡ್
ಅದೆಲ್ಲ
ಒಬ್ಬ
ಬಂದ್ರಲ್ಲ ಸರ್.
ಪರಸ್ಪರ ಯಾಕೆ ಚರ್ಚೆ ಯಾಕೆ?
ಸಚಿವ ಸಂಪುಟ ಸದಸ್ಯ ಹನಿ
ಇಲ್ಲ,
ಆಯ್ತು, ಆ
ಟ್ರ್ಯಾಪ್ ಮಾಡೋದ,
ನಾನ್ ಕೇಳ್ತಾ ಇರೋದು
ಕತೆ ಈ ಕತೆ ಇಲ್ಲ, ಈಗ ವಿಚಾರ ಏನಿದೆ?
ಒಬ್ಬ ಶಾಸಕರ ಮೇಲೆ ಹನಿ ಟ್ರ್ಯಾಪ್
ಸಡನ್ ಆಗಿ
ಆಯ್ತು
ಮಾಡೋದ,
ಸುಸಂಸ್ಕೃತ ಹೆಂಗಾದ್ರು ಇವರು?
ಪ್ರಿಯಾಂಕ್, ನಾನು ಹೇಳ್ ಕೇಳಿ ಈಗ.
ಇದು ನೋಡ್ಕೊಂಡು ಮುಖ್ಯಮಂತ್ರಿಗಳು ಹೆಂಗ್ ಸುಮ್ಮನೆ ಕುತ್ಕೊಂಡಿದ್ದಾರೆ?
ಪ್ರಿಯಾಂಕ್ ಅವ್ರೆ, ಆಯ್ತು, ನಾನು ಹೇಳ್ ಕೇಳಿ ಈಗ.
ನಾನು ಹೇಳ್ತಾ ಇರೋದು
ಸಮರ್ಥನೆ ಮಾಡ್ಲಿಕ್ಕೆ
ಆಯ್ತು
ಮೌಲ್ಯ
ಸಮರ್ಥನೆ
ಆಯ್ತು, ಒಂದ್ ಸೆಕೆಂಡ್,
ಎತ್ತಿಡಿರಿ, ಒಂದೇ ಅಂತ ಹೇಳ್ತಾ ಇದೀವಿ.
ಮಾಡಬಾರ್ದು
ಒಂದ್ ಸೆಕೆಂಡ್. ಅದೇ ಆಯ್ತು ಈಗ
ಇದಕ್ಕೂ ಪ್ರತಿಷ್ಠೆ ಯಾರು ಅಂತ ಹೇಳ್ತಾ ಇದ್ದೀವಿ.
ಸರ್, ನೀವು ಹೋಮ್ ಮಿನಿಸ್ಟರ್ ಇದ್ದಾಗ,
ಈಗ ಒಂದ್ ಸೆಕೆಂಡ್.
ನೀವು ರಾಜಕಾರಣ ಮಾಡಿದ್ರೆ ಮಾಡಿ.
ನೀವು ಹೋಮ್ ಮಿನಿಸ್ಟರ್ ಇದ್ದಾಗ ಯಾರು ಎಲ್ಲೆಲ್ಲಿ ಹೋಗ್ತಾ ಇದ್ರು ನಿಮ್ಗೆ ಗೊತ್ತಿತ್ತ ಸರ್?
ನೋಡ್ರಿ.
ಎಲ್ಲಾ ಶಾಸಕರು ಏನ್ ತಿಂತಾರೆ,
ಹೊರಗಡೆ ನಿನ್ನೆಯಿಂದ
ಪ್ರಿಯಾಂಕ್ ಅವ್ರೆ, ಪ್ರಿಯಾಂಕ್
ಯಾರ ಜೊತೆ ಕೂತ್ಕೊತಾರೆ, ಯಾರ ಜೊತೆ ನಿಂತ್ಕೊತಾರೆ
ಸತ್ತಾಗಿದೆ.
ಇಂಥ ನೈತಿಕತೆ
ಗೊತ್ತಿತ್ತ ನಿಮ್ಗೆ?
ಪ್ರಿಯಾಂಕ್
ನಿನ್ನೆ ಸದನ
ಇಲ್ಲ ಇಟ್ಕೊಂಡಂತ ಸಚಿವರನ್ನ ಇಟ್ಕೊಂಡು
ಅವ್ರೆ, Priyank, wait wait, ಒಂದ್ ಸೆಕೆಂಡ್,
ಏನಿದು ಏನಿದು
ಸರ್,
ಒಂದ್ ಸೆಕೆಂಡ್, ಆಯ್ತಪ್ಪ,
ಸ್ಟೇಟ್ಮೆಂಟ್ ಮಾಡಿದ್ದಾರೆ.
ಸರ್, ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಹೇಳ್ತಾ ಇರೋದು, ಇಂಥ ಸಚಿವರನ್ನ ಅಕಸ್ಮಾತ್ ಯಾರು ಮಾಡಿದ್ರೆ ಇಂಥವ್ರನ್ನ ಇಟ್ಟುಕೊಂಡು ನೀವು
ಒಂದ್ ಸೆಕೆಂಡ್, ಆಯ್ತು
ನೀವೇನು
ಉತ್ತರ ಕೊಡೋದು ಸದ್ಯ ನಿಮಗೆ ಶೋಭೆ ತರಲ್ಲ. ದಯಮಾಡಿ ಅವ್ರ ಅಂತ ಸಚಿವರನ್ನ ವಜಾ ಮಾಡ್ಬೇಕು ಅಂತ
ಇವರಿಗೆ ಉತ್ತರ ಬೇಡ,
ಆಯ್ತಪ್ಪ, ಅವ್ರು ಏನ್ ಹೇಳ್ತಿದ್ದಾರೆ?
ಕೊಡಿ. ನೀವು ಅಂತ ಪಕ್ಕದಲ್ಲಿ
ಯಾಕೆ ಈ ರೀತಿ ಮಾತಾಡ್ದವ್ರು?
ಕರ್ನಾಟಕದ ಹೆಚ್ಚಾಗಿ ಯಾವ್ದೋ ಫಾಲ್ತು ಹನಿ ಟ್ರ್ಯಾಪ್ ಬೇಕಂತ ಇವ್ರಿಗೆ.
ಕೂರಿಸ್ಕೊಂಡು ಬಜೆಟಿಗೆ ಉತ್ತರ ಕೊಡ್ತೀನಿ ಅಂದ್ರೆ ಅದನ್ನ ಕೇಳಿಸ್ಕೊಂಡಿರ್ಬೇಕ ಇಲ್ಲಿ ನಾವು?
ಯಾವ ವಿಷಯಕ್ಕೆ ನೀವು ಸಮರ್ಥನೆ
ಆಯ್ತು, ಈಗ ಒಂದ್ ಸೆಕೆಂಡ್
ಮತ್ತೆ ಹಾಗಾದ್ರೆ ನೀವೆಲ್ಲರೂ ಭಾಗಿಗಳಾದ್ರಲ್ಲಿ,
ಮಾಡ್ಬೇಕು, ಯಾವ್ದಕ್ ಮಾಡಬಾರ್ದು
ಕನ್ನಡಿಗರು
ಆಯ್ತು.
ಅನ್ನುವಂಥದ್ದು ಸಾಮಾನ್ಯ
ನೀವೆಲ್ಲರೂ ಭಾಗಿಗಳೇನ್ರಿ ಅದ್ರಲ್ಲಿ?
ಹಿತಾಸಕ್ತಿ ಕಾಪಾಡುವ ಬಜೆಟ್ ಬೇಕಾ?
ಜ್ಞಾನ ಇಲ್ಲ ನಿಮ್ಗೆ.
ಈಗ
ನೀವೆಲ್ಲರೂ
ಯಾರೋ ಇಂಡಿವಿಜುವಲ್
ಏನಾಗಿದೆ?
ಭಾಗಿಗಳದ್ರಲ್ಲಿ?
ಒಂದ್ ಸೆಕೆಂಡ್,
ಯಾರೋ ಟ್ರ್ಯಾಪ್ ಮಾಡ್ತಾರೆ, ಏನ್ರಿ ಅದ್ ತನಿಖೆ
ಮತ್ತೆ
ಅಲ್ಲ, ಅವರು ಉತ್ತರ
ಆಗುತ್ತೆ?
ನಮಗೇನ್ ಭಯ ಇಲ್ಲ ಸರ್, ನಮಗೇನ್ ಭಯ ಇಲ್ಲ, ನನಗೇನ್
ಆಯ್ತು, ಒಂದ್
ಬಜೆಟ್
ಭಯ ಇಲ್ಲ.
ಸೆಕೆಂಡ್. ನೀವು ಪಾಸ್ ಆರೋಪ ಯಾಕೆ ಮಾಡ್ತೀರಿ?
ಆದ್ರೆ ಈ ರೀತಿಯಾದ ಘಟನೆಗಳು ನಡಿಬಾರ್ದು ಮಾನ್ಯರೇ.
ಯಾಕೆ ಅಧಿಕಾರಿ ಯಾಕೆ ಆರೋಪ ಮಾಡ್ತೀರಿ ನೀವು?
ನೈತಿಕತೆ ಇದ್ದಾಗ ಯಾರಿಗೂ ಭಯ ಇಲ್ಲ.
ಎಂತೆಂತ ಈ ಸದನದಲ್ಲಿ ಇದ್ರೆ ಹೇಳಿ.
ಯಾರು ಉಪ್ಪಿನ.